ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ಸೀರಿಯಲ್ ಕುತೂಹಲಕಾರಿ ಸಂಚಿಕೆ ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು ನೀವೆಲ್ಲ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ಮಮತಾ ಮತ್ತು ಸಂಯುಕ್ತ, ಸಂಯುಕ್ತನ ಗಂಡ ಮೂವರು ಬರ್ತಿರ್ತಾರೆ. ಇಲ್ಲಿ ವಿಕ್ಕಿಗೆ ಏಟಾಗಿರೋದು ಗೊತ್ತಾಗುತ್ತೆ. ಮಮತಾ ದಿಢೀರ್ನೆ ಕಾರಿಂದ ಇಳಿದು ಹೋಗ್ಬಿಡ್ತಾರೆ ಮೆಸೇಜ್ ನೋಡಿಕೊಂಡು. ಇವ್ರಿಗೂ ಕೂಡ ಹೇಳಂಗಿಲ್ಲ. ಮಮತಾ ಏನೋ ದಿಢೀರ್ನೆ ಹೋದ್ರು, ಏನಾದರೂ ಆದ್ಯನ ಜೊತೆ ವಿಕ್ಕಿ ಗಲಾಟೆ ಮಾಡ್ಕೊಂಡಿರ್ಬೋದು ಅಥವಾ ವಿಕ್ಕಿ ಏನಾದ್ರು ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಕು, ಅದಕ್ಕೆ ಮಮತಾ ಹೋದ್ಲು ಅಂತ ಇಲ್ಲಿ ಸಂಯುಕ್ತನ ಗಂಡ ಸಂಯುಕ್ತನ್ಗೆ ಹೇಳ್ತಾರೆ. ಯಾಕೆ ದಿಢೀರ್ನ ಬ್ರೇಕ್ ಹಾಕ್ತೀರಾ, ಗಾಡಿ ಯಾಕೆ ಹಂಗೆ ನಿಲ್ಲಿಸ್ತೀರಾ, ಏನು ಹುಚ್ಚು ಹಿಡ್ದಿದೀಯಾ, ನಾನೀಗ ನೋಡಿಬಿಟ್ಟು ಹುಚ್ಚಿಡ್ಸ್ಕೊಂಡಿದ್ದೀನಿ, ನೀನು ನೋಡು, ನೀನು ಕೂಡ ಹುಚ್ಚಿಡ್ಸ್ಕೊತೀಯಾ ಅಂತ ಇಲ್ಲಿ ಹೇಳ್ಬಿಡ್ತಾರೆ ಇಲ್ಲಿ ಸಂಯುಕ್ತನ ಗಂಡ. ಅದನ್ನು ನೋಡಿದಂಥ ಸಂಯುಕ್ತನ ಗಂಡ ಹಾಗೂ ಸಂಯುಕ್ತ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಯಾಕಂದರೆ ಇಲ್ಲಿ ವಿಕ್ಕಿ ಮತ್ತು ಆದ್ಯ ಇಬ್ಬರು ಕೂಡ ಕ್ಲೋಸಾಗಿ ತಪ್ಕೊಂಡಿರ್ತಾರೆ. ಇದನ್ನು ನೋಡಿದಂಥ ಸಂಯುಕ್ತಗೆ ಹಾಗೂ ಅವ್ರ ಗಂಡನಿಗೆ ತುಂಬ ಶಾಕ್ ಆಗುತ್ತೆ. ಇಲ್ಲಿ ಆದ್ಯನ ವಿಕ್ಕಿಗೆ ತಂದ್ಕೊಂಡು ಇಡೀ ಆಸ್ತಿನ ಹೊಡ್ಕೋಬೇಕು ಅನ್ನೋ ಸಂಯುಕ್ತನ ಪ್ಲ್ಯಾನ್ ಏನಾಗುತ್ತೆ ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆ ಆಗಿದೆ. ಹೀಗೆ ಡೈಲಿ ಅಪ್ಡೇಟ್ಸ್ ಬೇಕಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.